ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಅಸ್ಟ್ರಾಲಜಿಗೆ ನಿಮಗೆಲ್ಲ ತುಂಬ ಹೃದಯದ ಸುಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಮೊದಲನೇದಾಗಿ ವಿನಂತಿಯನ್ನು ಇಡ್ತಾ ಇದ್ದೇನೆ. ಬಹಳ ದಿನಗಳ ನಂತರ ನಿಮ್ಮನ್ನು ಸಂಧಿಸ್ತಾ ಇದ್ದೇನೆ. ಕೆಲಸದ ಒತ್ತಡ ಹೆಚ್ಚಿಗೆ ಇದ್ದದ್ರಿಂದ ವಿಡಿಯೋವನ್ನು ಮಾಡಲಿಕ್ಕೆ ಪುರ್ಸೊತ್ತು ಸಿಗಲಿಲ್ಲ. ಈವರೆಗೆ ನಾನು ಜಾತಕಗಳನ್ನು ಯಾವ ರೀತಿ ನೋಡಬೇಕು ಅನ್ನೋದ್ರ ಬಗ್ಗೆ ತಿಳಿಸಿಕೊಡ್ತಾ ಇದ್ದೆ. ಅದರಂತೆ ಇವತ್ತು ಕೊನೆಯದಾಗಿ ದಶಾಭುಕ್ತಿಗಳ ವಿಚಾರಗಳನ್ನು ನಿಮಗೆ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ದಶಾಭುಕ್ತಿ ದಶಗಳು ಬಹಳಷ್ಟು ರೀತಿಯಲ್ಲಿವೆ. ಕಾಲಚಕ್ರ ದಶ ಇದೆ, ನಿಸರ್ಗ ದಶ ಇದೆ, ಚರದಶ ಇದೆ. ಆದರೆ ಈ ಎಲ್ಲ ದಶೆಗಳು ಅಷ್ಟು ಪ್ರಭಾವಯುತವಾಗಿ ಕಂಡುಬರುವುದಿಲ್ಲ. ಕೇವಲ ಉಡುದಶಾ ಪದ್ಧತಿ ಅಂಥೇಳಿ ಇದೆ, ಅದು ಮಾತ್ರ ನಿಖರವಾಗಿ ತಿಳಿಸುತ್ತೆ. ಉಡುದಶಾ ಪದ್ಧತಿಯನ್ನು ವಿಂಶೋತ್ತರಿ ದಶಾ ಪದ್ಧತಿ ಅಂತಲೂ ಕರೀತಾರೆ. ಎರಡು ಹೆಸರುಗಳು ಒಂದೇ. ಉಡುದಶ ಅಂದ್ರೂ ಅದೇ, ವಿಂಶೋತ್ತರಿ ದಶಾ ಅಂದ್ರೂ ಒಂದೇ. ಈ ಪದ್ಧತಿಯಲ್ಲಿ ಕೇತುವಿನಿಂದ ಬುಧನ ತನಕ 9 ಗ್ರಹಗಳಿಗೆ ದಶೆಗಳನ್ನು ಹಂಚಿದ್ದಾರೆ. ಒಟ್ಟು ದಶಾವಧಿಗಳು 120 ವರ್ಷ. ಕೇತುವಿಗೆ 7, ಹಾಗೆ ಶುಕ್ರನಿಗೆ 20, ಈ ರೀತಿಯಲ್ಲಿ ದಶಾವರ್ಷಗಳನ್ನು ಹಂಚಿದ್ದಾರೆ. ಅದನ್ನೆಲ್ಲ ಈಗ ಮತ್ತೆ ಪೂರ್ಣ ವಿವರಣೆಯನ್ನು ನೀಡಲಿಕ್ಕೆ ಹೋಗೋದಿಲ್ಲ, ಅದೆಲ್ಲ ನಿಮಗೆ ತಿಳಿದದ್ದೇ ಇದೆ. ಈ ದಶಾ ಪದ್ಧತಿಯ ಮುಖಾಂತರ ಜಾತಕವನ್ನು ಪರಿಶೀಲಿಸಿದಾಗ ನಮಗೆ ನಿಖರವಾದಂತಹ ಫಲಿತಾಂಶ ಸಿಗುತ್ತೆ. ಅಂದರೆ ಜಾತಕ ನೋಡಿ ನಿಮಗೆ ಹೀಗಾಗುತ್ತೆ ಹಾಗಾಗುತ್ತೆ ಅಂತ ಹೇಳೋದು ಒಂದು ರೀತಿಯದ್ದು. ಅದನ್ನು ದಶಾಭುಕ್ತಿ ನೋಡದೆ ಹೇಳ್ತಾರೆ. ಅದೇನಪ್ಪ ಹೇಗೆ ಅಂತ ಅಂದರೆ, ಲಗ್ನ, ಒಂದು ಲಗ್ನ ಸಿಂಹ ಲಗ್ನ ಅಂತ ಇಟ್ಕೊಳ್ಳಿ. ಈ ಲಗ್ನದಿಂದ ಗ್ರಹಗಳು ಯಾವ್ಯಾವ ಮನೆಯಲ್ಲಿ ಕೂತಿದ್ದಾವೆ, ಗ್ರಹಗಳ ದೃಷ್ಟಿ ಯಾರ ಮೇಲಿದೆ, ಆ ಗ್ರಹ ಉಚ್ಚನೋ ನೀಚನೋ, ಯಾರ ಜೊತೆಗಿವೆ ಅನ್ನೋದಂಥದ್ದು ನೋಡಿ ಹೀಗಾಗುತ್ತೆ ಹಾಗಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗ್ಬೋದು, ಆಗದೇನೂ ಇರಬಹುದು. ಆದರೆ ಅದು ನಿಖರವಾದ ಜ್ಯೋತಿಷ್ಯವನ್ನು ತಿಳಿಸುವಂತಹ ವಿಚಾರ ಅಲ್ಲ. ನನಗೆ ವಿವಾಹ ಯಾವಾಗಾಗುತ್ತೆ ಅಂತ ಯಾರಾದರೂ ಕೇಳಿದಾಗ ಲಗ್ನದಿಂದ ಸಪ್ತಮಾಧಿಪತಿಯನ್ನು ನೋಡ್ತಾರೆ. ಸಪ್ತಮಾಧಿಪತಿ 4ನೇ ಮನೆಯಲ್ಲಿದ್ದಾನೆ, ಆದರೆ ಮದುವೆ ತುಂಬ ವಿಳಂಬ ಆಗುತ್ತೆ, ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಹೇಳ್ತಾರೆ. ಅದು ಪದ್ಧತಿ ಕೂಡ ಅಷ್ಟು ಸರಿಯಾಗಿ ಬರೋದಿಲ್ಲ. ಸಮಯವನ್ನು ಹೇಳುವಂತಹ ರೀತಿಯಿಂದ ನೋಡಬೇಕು ಅಂತಂದರೆ ದಶಾಭುಕ್ತಿಗಳನ್ನು ಸರಿಯಾದ ರೀತಿಯಲ್ಲಿ ನೋಡಬೇಕು. ಯಾವ ದಶ ನಡೀತಾ ಇದೆ, ಆ ದಶ ಏನು ಹೇಳ್ತಾ ಇದೆ, ಆ ದಶ ಹೇಳುವ ಸಮಯದಲ್ಲಿ ವಿವಾಹ ಯೋಗ ಇದೆಯಾ ಇಲ್ವಾ, ಅಥವಾ ಉದ್ಯೋಗ ಸಿಗುತ್ತಾ ಇಲ್ವಾ, ಅಥವಾ ಹಣ ಬರುತ್ತಾ ಇಲ್ವಾ, ಈತ ಬಡವನಾಗ್ತಾನೋ ಶ್ರೀಮಂತನಾಗ್ತಾನೋ ವ್ಯಾಪಾರಿ ಆಗ್ತಾನೋ ಉದ್ಯೋಗಸ್ಥನಾಗ್ತಾನೋ ಸಂಸಾರಿ ಆಗ್ತಾನೋ ಸನ್ಯಾಸಿ ಆಗ್ತಾನೋ ಅಂತೇಳಿ ಹೇಳಬೇಕು ಅಂತಂದರೆ ಅದನ್ನು ದಶಾಭುಕ್ತಿಯ ಮುಖಾಂತರವೇ ಹೇಳಬೇಕು. ಆಗ ಆ ದಶಾಭುಕ್ತಿಗಳು ತಿಳಿಸುವಂತಹ ವಿಚಾರಗಳು ಆ ಜೀವನದಲ್ಲಿ ನಡೀತಾ ಹೋಗುತ್ತವೆ. ಒಂದು ದಶೆ ಹೇಳಿದಂತಹ ರೀತಿಯಲ್ಲೇ ಇನ್ನೊಂದು ದಶೆ ಹೇಳಬೇಕು ಅಂತ ಇಲ್ಲ. ಹಾಗೆಯೇ ಒಂದು ಗ್ರಹದ ದಶೆಯನ್ನು ನೋಡ್ಕೊಂಡ್ಬಿಟ್ಟು ಆ ಗ್ರಹ ಕುಳಿತಿರುವಂತಹ ಜಾಗದಿಂದ ಹೇಳುವಂತಹ ಪದ್ಧತಿ ಕೂಡ ತಪ್ಪು. ಕಾರಣ ಇಷ್ಟೇ, ಒಂದು ದಶೆ ನಡೀತಾ ಇರಬೇಕಾದ್ರೆ ಆ ದಶೆಯ ಅಧಿಪತಿ ಅಂದರೆ ಒಂದು ರಾಹು ದಶೆ ಅಂತ ನಡೀತಾ ಇದೆ ಅಂತ ಇಟ್ಕೊಳ್ಳಿ. ಆ ರಾಹು ದಶೆಯಲ್ಲಿ ರಾಹು ಎಲ್ಲಿ ಕೂತಿದ್ದಾನೆ ಅಂತ ನೋಡಿಕೊಂಡು ಅದ್ರ ಮೇಲಿಂದ ಫಲಗಳನ್ನು ಹೇಳೋದು ತಪ್ಪಾಗುತ್ತೆ. ಆ ರೀತಿ ನಡೆಯೋದಿಲ್ಲ. ಆ ಗ್ರಹ ಅಂದರೆ ಆ ರಾಹು ಗ್ರಹ ಯಾವ ನಕ್ಷತ್ರದಲ್ಲಿ ಕುಳಿತಿದ್ದಾನೆ ಅನ್ನೋದನ್ನು ನೋಡಿದರೆ ಆ ನಕ್ಷತ್ರದ ಪ್ರಭಾವದ ಅಂದರೆ ಆ ಗ್ರಹ ಯಾವ ಭಾವದಲ್ಲಿ ಕುಳಿತಿದೆಯೋ ಆ ಭಾವದ ಫಲಗಳನ್ನು ಜಾತಕರಿಗೆ ನೀಡ್ತಾ ಹೋಗ್ತಾನೆ. ಅಂದರೆ ಅರ್ಥ ಇಷ್ಟೇ. ಇಲ್ಲಿ ಒಂದು ದಶ ನಡೀತಾ ಇದೆ ಅಂತ ಇಟ್ಕೊಳ್ಳಿ. ದಶ, ಈ ದಶ ಒಂದು ಬ್ಯಾಟ್ರಿ ಅಂತ ಇಟ್ಕೊಳ್ಳಿ, ಟಾರ್ಚ್ ಬೆಳಕು ಬೀಳುತ್ತಾ ಹೋಗುತ್ತೆ. ಈ ವ್ಯಕ್ತಿ ಇಲ್ಲಿರ್ತಾನೆ ಅಂತ ಇಟ್ಕೊಳ್ಳಿ, ವ್ಯಕ್ತಿ ಇಲ್ಲಿ ವ್ಯಕ್ತಿ ಇರ್ತಾನೆ. ಈ ದಶ ನಡೀತಾ ಇರಬೇಕಾದ್ರೆ ಈ ದಶೆ ಯಾರು ಅಂತ ಅನ್ನೋದನ್ನ ನೋಡಬೇಕು. ಆ ದಶ ನಡೀತಾ ಇರುವಾಗ ಈ ದಶಾ ಗ್ರಹ ಯಾವ ನಕ್ಷತ್ರದಲ್ಲಿ ಕುಳಿತಿದೆ, ಬೇರೆ ಯಾವುದೋ ಒಂದು ಕೆಂಪು, ಇಲ್ಲಿ ಒಂದು ಕೆಂಪು ಪೇಪರನ್ನು ಇಟ್ಟರೆ ಈ ದಶದ ಬೆಳಕು ಕೆಂಪು ಪರದೆಯನ್ನು ದಾಟಿಕೊಂಡು ಮುಂದೆ ಹೋಗಬೇಕಾದ್ರೆ ಮೊದಲು ಕಾಣೋದು ವ್ಯಕ್ತಿಗೆ ಈ ಕೆಂಪು ಬಣ್ಣ. ಹಾಗಾಗಿ ನಕ್ಷತ್ರ ಯಾವುದು, ನಕ್ಷತ್ರಾಧಿಪತಿ ಮಧ್ಯದಲ್ಲಿರುವುದು ನಕ್ಷತ್ರಾಧಿಪತಿ. ಈ ನಕ್ಷತ್ರಾಧಿಪತಿ ಏನು ಹೇಳ್ತಾನೋ, ಯಾವ ಭಾವದಲ್ಲಿ ಕುಳಿತಿದ್ದಾನೋ ಆ ಭಾವದ ಫಲಗಳು ಆ ವ್ಯಕ್ತಿಗೆ ಸಿಗ್ತಾ ಹೋಗುತ್ತೆ. ಅದರ ನಂತರ ಇದರ ಗ್ರಹದ ಭಾವದ ಫಲಗಳು ಕೂಡ ನಂತರ ಸಿಗುತ್ತೆ. ಆದರೆ ಸಿಕ್ಕುವಂಥದ್ದು ಹೆಚ್ಚಿನ ಪ್ರಮಾಣದಲ್ಲಿ ಆ ಗ್ರಹ ಸೂಚಿಸುವಂಥದ್ದು ತಾನು ಕುಳಿತಿರುವಂತಹ ನಕ್ಷತ್ರಾಧಿಪತಿಯ ಫಲಗಳನ್ನೇ ಹೆಚ್ಚಾಗಿ ಜಾತಕರಿಗೆ ನೀಡ್ತಾನೆ. ಈ ರೀತಿಯಲ್ಲಿ ನಾವು ನೋಡಿದಾಗ ಮಾತ್ರ ಜಾತಕವನ್ನು ಸರಿಯಾದ ರೀತಿಯಲ್ಲಿ ನಿರ್ಣಯಿಸಿ ವಿಚಾರಗಳನ್ನು ಹೇಳ್ಬೋದು. ಹಾಗೆ ಸುಮ್ಮನೆ ಹೇಳೋದು ಅಂತಂದರೆ, ಈ ಲಗ್ನದಿಂದ 3ರಲ್ಲಿ ಗುರು ರಾಹು ಇದ್ದಾರೆ, ಗುರು ಚಾಂಡಾಲ ಯೋಗ ಆಗುತ್ತೆ, ಮೂರನೇ ಮನೆಯಲ್ಲಿದ್ದರೆ ಜಯಕ್ಕೆ ಕೊರತೆ ಅಥವಾ ಸಂಮೋಹನ ಕಡಿಮೆ ಆಗುತ್ತೆ, ನಾನಾ ವಿಚಾರದಲ್ಲಿ ಹೇಳ್ತಾರೆ, ಅದು ತಪ್ಪಾಗುತ್ತೆ, ಆ ರೀತಿ ಬರೋದಿಲ್ಲ. ಆದ್ರಿಂದ ಗ್ರಹಗಳು ಕುಳಿತ ಜಾಗದಿಂದ ಯಾವುದೇ ಫಲಗಳನ್ನು ಹೇಳಲಿಕ್ಕೆ ಹೋಗಬೇಡಿ, ಅದು ಆ ರೀತಿ ನಡೆಯೋದೂ ಇಲ್ಲ. ಅದೇ ರೀತಿ ಆ ಗ್ರಹ ಯಾವ ನಕ್ಷತ್ರದಲ್ಲಿ ಕುಳಿತಿದೆಯೋ ಅದರ ಫಲಗಳೇ ಹೆಚ್ಚಾಗಿ ನಡೆಯುತ್ತವೆ. ಹಾಗಾದರೆ ಈ ಜಾತಕಕ್ಕೆ ಈಗ ರಾಹು ದಶೆ ನಡೀತಾ ಇದೆ. ರಾಹು ದಶೆ ನಡೀತಾ ಇದೆ ಅಂತಂದ್ರೆ ರಾಹು ಏನು ಫಲಗಳನ್ನು ಕೊಡ್ತಾನೆ, ಯಾವ ಫಲಗಳನ್ನು ಕೊಡ್ತಾನೆ ಅಂತ ನಾವು ಯೋಚಿಸಿದಾಗ, ಚಿಂತಿಸಿದಾಗ, ಈಗ ರಾಹು ಯಾವ ನಕ್ಷತ್ರದಲ್ಲಿ ಕುಳಿತಿದ್ದಾನೆ ಅನ್ನೋದನ್ನ ನಾವು ಮೊದಲು ಗಮನ ಹರಿಸಬೇಕಾಗುತ್ತೆ. ಅದಕ್ಕೆ ನಾವು ಏನ್ ಮಾಡಬೇಕು ಅಂತಂದ್ರೆ ನಕ್ಷತ್ರವನ್ನ ಕಂಡುಹಿಡಿಬೇಕು. ಹೇಗೆ ಕಂಡುಹಿಡಿಯೋದು ನಕ್ಷತ್ರ? ಪ್ರತಿ ರಾಶಿ 30 ಡಿಗ್ರಿಯ 3 ನಕ್ಷತ್ರದ 9 ಪಾದಗಳಿಂದ ತುಂಬಿರುತ್ತೆ, ಕೂಡಿರುತ್ತೆ. ನಿಮಗೆಲ್ಲ ಗೊತ್ತು, ಅಶ್ವಿನಿ, ಭರಣಿ, ಕೃತಿಕಾ ಇಲ್ಲಿ ಬಂದರೆ, ಹಾಗೆ ಎಲ್ಲ ನಕ್ಷತ್ರಗಳು 27 ನಕ್ಷತ್ರಗಳು ಈ 12 ಮನೆಗೆ ಹಂಚಿ ಹೋಗಿರುತ್ತೆ. ಹಾಗಾದರೆ ತುಲಾ ರಾಶಿಗೆ ಬರುವಂತಹ ನಕ್ಷತ್ರಗಳು ಯಾವುದು? ಮೊದಲನೇದಾಗಿ ಚಿತ್ತ, ಸ್ವಾತಿ ಮತ್ತು ವಿಶಾಖ. ಚಿತ್ತ ನಕ್ಷತ್ರಕ್ಕೆ ಅಧಿಪತಿ ಯಾರು? ಕುಜ. ಸ್ವಾತಿ ನಕ್ಷತ್ರಕ್ಕೆ ರಾಹು, ವಿಶಾಖ ನಕ್ಷತ್ರಕ್ಕೆ ಗುರು ಅಧಿಪತಿಗಳಾಗ್ತಾರೆ. ಇಲ್ಲಿ ಚಿತ್ತ ನಕ್ಷತ್ರ ತುಲಾದಲ್ಲಿ 2 ಪಾದ ಬರುತ್ತೆ, ಸ್ವಾತಿ 4 ಪಾದ ಬರುತ್ತೆ, ವಿಶಾಖ 3 ಪಾದ ಬರುತ್ತೆ. ಹಾಗಾದ್ರೆ ಆ 9 ಪಾದಗಳನ್ನು ನಾವು ಇಲ್ಲಿ ಬರ್ಕೊಂಡ್ರೆ 1, 2, 3, 4, 5, 6, 7, 8, 9. ಇದು 9 ಪಾದಗಳು. ಪ್ರತಿ ಪಾದಗಳಿಗೂ 3 ಡಿಗ್ರಿ 20 ನಿಮಿಷದಂತೆ ಹಂಚಿಕೆ ಮಾಡಲಾಗುತ್ತೆ. ಈಗ ರಾಹು ಎಷ್ಟನೇ ಡಿಗ್ರಿಲಿದ್ದಾನೆ? 2 ಡಿಗ್ರಿ 39 ನಿಮಿಷ 42 ಸೆಕೆಂಡು ರಾಹು ಇರುವಂಥದ್ದು 2 ಡಿಗ್ರಿ 39 ನಿಮಿಷ 42 ಸೆಕೆಂಡು. ಈಗ ಸ್ವಾತಿ 2 ಪಾದ ಅಂತ ಹೇಳಿದೆ, ಅಲ್ಲಿಗೆ ಇದು ಮೂರನೇ ಪಾದ. ಇಲ್ಲಿ 3 ಡಿಗ್ರಿ 20 ನಿಮಿಷ, ಎರಡನೇ ಪಾದಕ್ಕೆ 6 ಡಿಗ್ರಿ 40 ನಿಮಿಷ, ಹೀಗೆ ಒಟ್ಟು 30 ಡಿಗ್ರಿ ಇಲ್ಲಿಗೆ ಬರುತ್ತೆ. ನಮಗೆ ಬೇಕಾಗಿರುವಂಥದ್ದು ರಾಹು ಎಷ್ಟು ಡಿಗ್ರಿಯಲ್ಲಿದ್ದಾನೆ ಅಂತೇಳಿ 2 ಡಿಗ್ರಿ 39 ನಿಮಿಷ ಅಂದರೆ ಇದೇ ಭಾಗದಲ್ಲಿ ಬಂದಾಯಿತು. ಅಂದರೆ ಇದು ಚಿತ್ತಾ ನಕ್ಷತ್ರ. ಚಿತ್ರಾ ನಕ್ಷತ್ರ, ಚಿತ್ರಾ ನಕ್ಷತ್ರಕ್ಕೆ ಅಧಿಪತಿ ಕುಜ. ಅಲ್ಲಿಗೆ ರಾಹು ಕುಜನ ನಕ್ಷತ್ರದಲ್ಲಿದ್ದಾನೆ ಅಂತೇಳಿ ನಮಗೆ ಅರ್ಥ ಆಯಿತು. ಈಗ ರಾಹು ಕುಜನ ಆಧಿಪತ್ಯಕ್ಕೆ ಸೇರಿದಂತಹ ಫಲಗಳನ್ನು ಕೊಡ್ತಾನೆ ಅಂತೇಳಿ ನಾವು ತಿಳ್ಕೋಬೇಕು. ಅದರ ನಂತರ ಈ ಕುಜ ಅವನು ಯಾವ ನಕ್ಷತ್ರದಲ್ಲಿದ್ದಾನೆ ಅಂತ ತಿಳ್ಕೊಂಡ್ರೆ ಆಗ ಉಪನಕ್ಷತ್ರಾಧಿಪತಿ ಸಿಗ್ತಾನೆ. ಉಪನಕ್ಷತ್ರಾಧಿಪತಿ ಸಿಗ್ತಾನೆ. ಅದನ್ನು ನಾವು ಕಂಡುಹಿಡಿಬೇಕು ಅಂತಂದರೆ ಈಗ ಮತ್ತೆ ನಾವು ಕುಜ ಕೂತಿರುವಂಥದ್ದು ಮೇಷರಾಶಿಯಲ್ಲಿ. ಮೇಷರಾಶಿಯಲ್ಲಿ ಕೂಡ ಹಾಗೆ ಬರ್ಕೊಳ್ಳಿ. 1 2 3 4 5 6 7 8 9. ಮೇಷರಾಶಿಯಲ್ಲಿ ಅಶ್ವಿನಿ ನಕ್ಷತ್ರ 4 ಪಾದ ಅಂದರೆ ಇಲ್ಲಿವರೆಗೂ ಬಂತು. ನಂತರ ಭರಣಿ ನಕ್ಷತ್ರ 4 ಪಾದ ಇಲ್ಲಿವರೆಗೂ ಬಂತು. ಕೃತಿಕಾ ನಕ್ಷತ್ರ 1 ಪಾದ ಇಲ್ಲಿವರೆಗೂ ಬಂತು. ಹೀಗೆ ಬಂದಾಗ ಅಶ್ವಿನಿ ನಕ್ಷತ್ರದ ಅಧಿಪತಿ ಕೇತು, ಭರಣಿ ನಕ್ಷತ್ರದ ಅಧಿಪತಿ ಶುಕ್ರ, ಕೃತಿಕಾ ನಕ್ಷತ್ರದ ಅಧಿಪತಿ ರವಿ. ಈಗ ಕುಜ ಎಷ್ಟು ಡಿಗ್ರಿಲಿ ಕೂತಿದ್ದಾನೆ ಅಂತ ಈಗ ಮೊದಲು ನಾವು ಇಲ್ಲಿ ಡಿಗ್ರಿಯನ್ನು ಬರ್ಕೊಂಡು ಹೋಗೋಣ.
3 ಡಿಗ್ರಿ 20 ನಿಮಿಷ, 6 ಡಿಗ್ರಿ 40 ನಿಮಿಷ, 6 ಡಿಗ್ರಿ 40 ನಿಮಿಷ ಆದಮೇಲೆ 10 ಡಿಗ್ರಿ ಆಗುತ್ತೆ. 13 ಡಿಗ್ರಿ 20 ನಿಮಿಷ, 16 ಡಿಗ್ರಿ 40 ನಿಮಿಷ, 20 ಡಿಗ್ರಿ, 23 ಡಿಗ್ರಿ 20 ನಿಮಿಷ, 26 ಡಿಗ್ರಿ 40 ನಿಮಿಷ, ನಂತರ 30 ಡಿಗ್ರಿ ಈ ರೀತಿ ಬರುತ್ತೆ. ಹೀಗೆ ಬಂದಾಗ ಇದರ ಅಧಿಪತಿ ಇಲ್ಲಿವರೆಗೂ ಕೇತು ಆಗ್ತಾನೆ. ನಮಗೆ ಕುಜ ಕೂತಿರುವಂಥದ್ದು 13 ಡಿಗ್ರಿ 43 ನಿಮಿಷ, 13 ಡಿಗ್ರಿ 43 ನಿಮಿಷ 34 ಸೆಕೆಂಡ್ ಆಗುತ್ತೆ. 13 ಡಿಗ್ರಿ 43 ನಿಮಿಷ ಎಲ್ಲಿ ಬರುತ್ತೆ? 13 ಡಿಗ್ರಿ 20 ನಿಮಿಷಕ್ಕೆ 4 ಪಾದ ಮುಗಿದೋಯ್ತು. ನಂತರ 16 ಡಿಗ್ರಿ 40 ನಿಮಿಷ ಅಂತಂದರೆ 13 ಡಿಗ್ರಿ 45 ನಿಮಿಷ ಇದೇ ಭಾಗದಲ್ಲಿ ಬರುತ್ತೆ. ಅಲ್ಲಿಗೆ ಶುಕ್ರ ಒಂದನೇ ಪಾದದಲ್ಲಿ, ಶುಕ್ರನ ಒಂದನೇ ಪಾದದಲ್ಲಿ ಕುಜ ಇದ್ದಾನೆ ಅಂತೇಳಿ ಅರ್ಥ ಆಯಿತು. ಅಲ್ಲಿಗೆ ಶುಕ್ರ ಉಪನಕ್ಷತ್ರಾಧಿಪತಿಯಾದ. ನಿಮಗಿದು ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಪ್ರತಿ ರಾಶಿಗಳು 30 ಡಿಗ್ರಿಯನ್ನು ಹೊಂದಿರುತ್ತವೆ. ಪ್ರತಿಯೊಂದು ಪಾದ 3 ಡಿಗ್ರಿ 20 ನಿಮಿಷ ಇರುತ್ತೆ. ಗ್ರಹ ಯಾವ ಡಿಗ್ರಿಯಲ್ಲಿ ಕೂತಿದೆ ಅಂತ ನೋಡಿದಾಗ ಆ ಗ್ರಹ ಯಾವ ನಕ್ಷತ್ರದಲ್ಲಿ ಕೂತಿದೆ ಅನ್ನೋದು ನಿಮಗೆ ಸಿಗುತ್ತೆ. ಆ ನಕ್ಷತ್ರವನ್ನು ಕಂಡುಹಿಡಿದ ಮೇಲೆ ಮತ್ತೆ ನಕ್ಷತ್ರಾಧಿಪತಿ ಎಲ್ಲಿ ಕೂತಿದೆ ಅಂತ ನೋಡೋದಕ್ಕೆ ಪುನಃ ಡಿಗ್ರಿಯನ್ನು ಹಾಕಿ ನೋಡಿದಾಗ ನಮಗೆ ಉಪನಕ್ಷತ್ರಾಧಿಪತಿ ಕೂಡ ಸಿಗ್ತಾನೆ. ಈ ರೀತಿಯಲ್ಲಿ ಇವಾಗ ರಾಹು, ಕುಜ, ಶುಕ್ರ ಸಿಕ್ಕರು. ಈಗ ದಶೆ ಯಾವ ರೀತಿ ಬಂತು? ದಶ ರಾಹು ಗ್ರಹ, ರಾಹು ನಕ್ಷತ್ರಾಧಿಪತಿ ಕುಜ ಉಪನಕ್ಷತ್ರಾಧಿಪತಿ ಶುಕ್ರ. ಹೀಗೆ ಬಂದಾಗ ರಾಹು ಮೂರನೇ ಮನೆಯಲ್ಲಿ ಕೂತಿದ್ದಾನೆ. ರಾಹು ಮೂರನೇ ಮನೆಯಲ್ಲಿ ಕೂತ್ರೆ ರಾಹುವಿನ ಜೊತೆ ಗುರು ಇದ್ದಾನೆ. ಗುರು 1 ಡಿಗ್ರಿ 33 ನಿಮಿಷ ಆಗಿರೋದ್ರಿಂದ ಇದು ಲಗ್ನ 2 ಡಿಗ್ರಿ 38 ನಿಮಿಷ, 1 ಡಿಗ್ರಿ 33 ನಿಮಿಷ ಅಂತಂದ್ರೆ ಎರಡನೇ ಭಾವಕ್ಕೆ ಬಂದ್ಬಿಟ್ಟ ಗುರು. ಹಾಗಾಗಿ ಗುರುವಿನ 2, ಗುರುವಿನ ಇನ್ನೊಂದು ಮನೆ 5 ಮತ್ತು 8. ಕುಜನ ನಕ್ಷತ್ರದಲ್ಲಿ ಕೂತಿದ್ದಾನೆ. ಹಾಗಾಗಿ ಕುಜನ ಮನೆ 9 ಮತ್ತು ಇದು 4. ರಾಹು ಶುಕ್ರನ ಮನೆಯಲ್ಲಿ ಕೂತಿದ್ದಾನೆ. ಹಾಗಾಗಿ ಶುಕ್ರನ ಮನೆ 3 ಮತ್ತು 10, ಕೂತಿರುವಂಥದ್ದು 11. 3 10 11. ರಾಹು ಇಷ್ಟು ಮನೆಗಳ ಫಲಗಳನ್ನು ಕೊಡಬೇಕು. ಈಗ ಕುಜನನ್ನ ನೋಡೋಣ. ಕುಜ 9ನೇ ಮನೆಯಲ್ಲಿ ಕೂತಿದ್ದಾನೆ. 4ನೇ ಮನೆ ಅವನದು ಮನೆ, ಸ್ವಂತ ಮನೆ. 9 4. ಶುಕ್ರನನ್ನ ತೆಗೆದುಕೊಂಡ್ರೆ ಶುಕ್ರ 11ರಲ್ಲಿ ಕೂತಿದ್ದಾನೆ. ಅವನು ಮನೆ 3 ಮತ್ತು 10. ಈಗ ನೋಡಿ ಇದರ ರಾಹುವಿನ ದಶ ಯಾವ ರೀತಿ ಸಾಗುತ್ತೆ ಅಂತ ಹೇಳಿ. ಅವನು ಕೂತಿರುವಂಥದ್ದು ಕುಜನ ನಕ್ಷತ್ರದಲ್ಲಿ. ಕುಜ 9 4 ಸೂಚಿಸ್ತಾ ಇದ್ದಾನೆ. 4 ಅಂದರೆ ಶಿಕ್ಷಣ, ಮನೆ, ರಿಯಲ್ ಎಸ್ಟೇಟ್, ಹೋಟೆಲ್, ಈ ರೀತಿಯ ಭಾವನೆ ವಿಚಾರಗಳನ್ನು ಹೇಳಿದರೆ, 9 ಉನ್ನತ ವಿದ್ಯೆ, ಒಳ್ಳೆಯ ಶಿಕ್ಷಣ, ಶಾಸ್ತ್ರಾಧ್ಯಯನ, ಧರ್ಮ, ಸಹಾಯ, ಈ ರೀತಿಯ ತುಂಬ ವಿಸ್ತಾರವುಳ್ಳಂತಹ ವಿಚಾರಗಳನ್ನು ಕುಜ ಹೇಳ್ತಾ ಇದ್ದಾನೆ. ಅಲ್ಲದೆ ಕುಜ ಈ ಲಗ್ನಕ್ಕೆ ಭಾಗ್ಯಾಧಿಪತಿಯಾಗಿರೋದ್ರಿಂದ ಇಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲದೆ ಒಳ್ಳೆಯ ಭಾಗ್ಯ ಈ ದಶೆಯಲ್ಲಿ ಈ ವ್ಯಕ್ತಿಗೆ ಸಿಗುತ್ತೆ.
ಅದಕ್ಕೆ ಉಪನಕ್ಷತ್ರಾಧಿಪತಿ 11 ಬಂದಿರೋದ್ರಿಂದ ಅದರಲ್ಲಿ ಈ ಎಲ್ಲ ಭಾವಗಳು ಕೂಡ ಯಶಸ್ವಿಯಾಗಿ ಈಡೇರುತ್ತೆ ಅಂತ ಹೇಳಿ ಈ ರಾಹು ದಶೆ ನಮಗೆ ಹೇಳುತ್ತೆ. ಈ ರಾಹು ದಶೆಗೆ ಅದೇ ರೀತಿಯಲ್ಲಿ ಭುಕ್ತಿ ಯಾವ್ದು ನಡೀತಾ ಇದೆ ಅಂತ ನೋಡ್ಬಿಟ್ಟು ಭುಕ್ತಿಯನ್ನು ಕೂಡ ಇದೇ ರೀತಿಯಲ್ಲಿ ಕ್ಯಾಲ್ಕುಲೇಷನ್ ಮಾಡಿ ತೆಗೆದಾಗ ನಿಮಗೆ ಅದರ ಭುಕ್ತಿ ಸಿಗುತ್ತೆ. ಈಗ ಸದ್ಯಕ್ಕೆ ಭುಕ್ತಿ ಗುರುವಿಂದ ಭುಕ್ತಿ ನಡೀತಾ ಇದೆ, ಅದನ್ನು ಮತ್ತೆ ಬರೀಲಿಕ್ಕೆ ಹೋಗೋದಿಲ್ಲ. ನೀವೇ ಬಿಡಿಸಿ ನೋಡಿದಾಗ ಅದಕ್ಕೆ ಯಾವ್ಯಾವ ಫಲಗಳು ಸಿಗುತ್ತೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಉಪನಕ್ಷತ್ರಾಧಿಪತಿ 6, 8, 12 ಏನಾದರೂ ತೋರಿಸಿದಾಗ ಈ ಕೆಲಸ ಕಾರ್ಯಗಳು ಕೈಗೂಡೋದಿಲ್ಲ. ಅದೇ 11 ಅಕಸ್ಮಾತ್ ಬಂದಿದ್ರೆ ಈ ಕೆಲಸ ಕಾರ್ಯಗಳು ಯಶಸ್ವಿಯಾಗಿ ಈಡೇರುತ್ತೆ. ಹಾಗಾಗಿ ಒಳ್ಳೆಯ ಫಲಗಳು ಈ ವ್ಯಕ್ತಿಗೆ ಸಿಗುತ್ತೆ ಅನ್ನೋದನ್ನ ನಾವು ಈ ದಶಾಭುಕ್ತಿಗಳ ಮುಖಾಂತರ ತಿಳಿದುಕೊಳ್ಬಹುದಾಗಿದೆ. ಈ ರೀತಿಯಲ್ಲಿ ಜಾತಕಗಳನ್ನು ಬಿಡಿಸಿ ಹೇಳುವುದು ಸರಿಯಾದ ಸಂದರ್ಭ ಮತ್ತು ಒಳ್ಳೆಯ ಶಿಕ್ಷಣ. ಇದರ ಮುಖಾಂತರ ಜ್ಯೋತಿಷ್ಯವನ್ನು ನೋಡಿದಾಗ ನಾವು ತಿಳಿಸಿದಂತಹ ವಿಚಾರಗಳು ಅವು ಸತ್ಯವಾಗಿ ಹೊರಹೊಮ್ಮುತ್ತವೆ. ಅದರ ಅವಧಿ ಎಲ್ಲಿವರೆಗೂ ಇರುತ್ತೆ ಅನ್ನೋದನ್ನು ನೋಡಿಕೊಂಡು ಇಂತಹ ಅವಧಿಯಲ್ಲಿ ಇಂತಹ ಕೆಲಸಗಳು ಈಡೇರುತ್ತೆ. ಇವೇನಾದರೂ ಬೇರೆ 6, 8, 12 ಇವೇನಾದರೂ ತೋರಿಸ್ತಾ ಇದ್ರೆ 6 ರೋಗ ರುಜಿನ, ಸಾಲ, ಶತ್ರುಗಳನ್ನು ನೀಡುತ್ತೆ, ಆದರೆ ಉದ್ಯೋಗವನ್ನು ಕೊಡುತ್ತೆ. ಅದನ್ನು ಕೂಡ ನೀವು ಮರಿಬಾರ್ದಾಗಿದೆ, ಮರಿಬಾರ್ದು. ಹಾಗೆ ಎಲ್ಲ ಕೆಟ್ಟ ಫಲಗಳು ನಡೆಯೋದಿಲ್ಲ, ಹಾಗೆ ಎಲ್ಲ ಒಳ್ಳೆಯ ಫಲಗಳು ನಡೆಯೋದಿಲ್ಲ. ಫಲಗಳನ್ನು ಆಯಾ ಸಂದರ್ಭಕ್ಕೆ ವಿಚಾರ ಮಾಡಿ ನೀವು ತಿಳಿಸ್ಬೋದು, ಅತ್ಯುತ್ತಮ. ಇದರ ಪ್ರಕಾರ ನಿಮಗೆ ದಶಾಭುಕ್ತಿ ನೋಡುವ ವಿಚಾರ ಅರ್ಥ ಆಯಿತು ಅಂತೇಳಿ ಭಾವಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದೆ ಫೆಬ್ರವರಿ ತಿಂಗಳಿನಲ್ಲೇ ಟೆಲಿಗ್ರಾಮ್ ಆ್ಯಪ್ನಲ್ಲಿ ಕೂಡ ನಾನು ವಿಡಿಯೋಗಳನ್ನು ಪ್ರಸಾರ ಮಾಡ್ತೇನೆ. ಅಲ್ಲಿ ಆಸಕ್ತಿ ಇರುವಂಥವರು ಭಾಗವಹಿಸ್ಬೋದು. ಅದು ನಾನು ನಡೆಸ್ತಾ ಇರುವಂತಹ ಚಾನಲ್ ಅಲ್ಲ, ಮತ್ತೊಬ್ಬರು ಮಾಡ್ತಾ ಇರುವಂಥದ್ದು. ಅವರ ನಿರ್ದೇಶನದ ಮೇರೆಗೆ ನಾನಲ್ಲಿ ತಿಳಿಸ್ತೇನೆ. ನೀವು ಟೆಲಿಗ್ರಾಮ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಆಸಕ್ತರು ಅದರ ಮುಖಾಂತರ ಜ್ಯೋತಿಷ್ಯವನ್ನು ಕೂಡ ಕಲಿಬಹುದಾಗಿದೆ. ಸಾಕಷ್ಟು ಪ್ರಶ್ನೆಗಳಿಗೆ ನಿಮಗೆ ಅಲ್ಲಿ ಉತ್ತರಗಳು ಕೂಡ ಸಿಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.